ಚಿತ್ರ ವಿಚಿತ್ರ ಬಟ್ಟೆಯ ಮೂಲಕ ಫೇಮಸ್ ಆಗಿರುವ ಟಿಕ್ ಟಾಕರ್, YouTuber ಹಾಗೇನೆ Dancer Tarun ಅವರು ನಿಮ್ಗೆಲ್ಲ ಗೊತ್ತೇ ಇರ್ತಾರೆ. ಮೀನು, ಪ್ಲಾಸ್ಟಿಕ್, ಟಾರ್ಪಲ್, ಹೂ, ಮುಳ್ಳುಗಂಟೆ ಇನ್ನಿತರ ವಸ್ತುಗಳನ್ನೇ ಬಟ್ಟೆ ಮಾಡಿಕೊಂಡು ಚಿತ್ರ ವಿಚಿತ್ರವಾಗಿ ರೆಡಿಯಾಗಿ ಇವರು ರೀಲ್ಸ್ ಮಾಡ್ತಿದ್ರು. ಆಗ ಇವರನ್ನ ಕಂಡು ನಕ್ಕೋರೆ ಹೆಚ್ಚು, ಕೆಟ್ಟದಾಗಿ ಕಾಮೆಂಟ್ ಮಾಡಿದವರೇ ಹೆಚ್ಚು. ಆದ್ರೆ ಇದೀಗ ಇವರ ವಿಚಿತ್ರ ಬಟ್ಟೆ, ವಿಚಿತ್ರ ರೀಲ್ಸ್ ಇವರಿಗೆ ಜೀವನ ಹೆಸರನ್ನ ತಂದು ಕೊಟ್ಟಿದೆ. ಹೌದು, ತರುಣ್ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ಹಣದಿಂದ ಡ್ಯೂಪ್ಲೆಕ್ಸ್ ಮನೆಯೊಂದನ್ನ ಕಟ್ಟಿದ್ದಾರೆ. ತರುಣ್ ಅವರು ಟಿಕ್ ಟಾಕ್ ಮಾಡುವಾಗ ಅವರ ಒಂದು ವಿಡಿಯೋ ಒಂದು ದಿನದಲ್ಲಿ ಹತ್ತು ಮಿಲಿಯನ್ ವೀಕ್ಷಣೆ ಪಡೆದಿತ್ತು. ಅದಾದ ನಂತರ ಅವರು ತುಂಬಾನೇ ಫೇಮಸ್ ಆದ್ರು. ಇದಾದ ನಂತರ ಒಂದು ದೃಢ ನಿರ್ಧಾರವನ್ನ ತೆಗೆದುಕೊಂಡ ತರುಣ್ ಅವರು ಯೂಟ್ಯೂಬ್ ಚಾನೆಲ್ ನಡೆಸ್ತಿದ್ದಾರೆ. ಇದರ ಜೊತೆಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಆಗಾಗ ಶಾಲಾ ಕಾಲೇಜಿನ ಸಮಾರಂಭದಲ್ಲಿ ಹೆಣ್ಣು ಮಕ್ಕಳ ಹಾಗೆ ಮಾಡೆಲ್ ರೀತಿಯಲ್ಲಿ ಕುಣಿದು ಎಲ್ಲರನ್ನೂ ಕೂಡ ಮನರಂಜಿಸ್ತಾ ಇದ್ರು. ತರುಣ್ ಅವರಿಗೆ ಯೂಟ್ಯೂಬ್ನಲ್ಲಿ ಎರಡು ಪಾಯಿಂಟ್ ಒಂಬತ್ತು ಮಿಲಿಯನ್ಗೂ ಅಧಿಕ ಸಬ್ಸ್ಕ್ರೈಬರ್ ಇದ್ದಾರೆ. ತರುಣ್ ಅವರು ಡಿಗ್ರಿ ಓದಿದ್ದಾರೆ. ತರುಣ್ ಅವರು ಅಣ್ಣ ಹಾಗೂ ತಾಯಿ ಜೊತೆ ಇದ್ದಾರೆ. ತಾಯಿ ಮುನ್ಸಿಪಾಲಿಟಿಯಲ್ಲಿ ಸರ್ಕಾರಿ ಕೆಲಸವನ್ನ ಮಾಡ್ತಿದ್ದಾರೆ, ಅಣ್ಣ ಓದ್ತಿದ್ದಾರೆ. ಅಣ್ಣ ಹಾಗೂ ತಮ್ಮ ಇಬ್ರು ಕೂಡ ಖಾಸಗಿ ಶಾಲೆಯಲ್ಲಿ ಓದಿದ್ದು, ತಂದೆ ಕೆಲ ವರ್ಷಗಳ ಹಿಂದೆ ವ್ಯವಸಾಯ ಮಾಡುವಾಗ ಕರೆಂಟ್ ಶಾಕ್ ಹೊಡೆದು ಸಾವನ್ನಪ್ಪಿದ್ದಾರೆ. ಇನ್ನು ಮನೆ ಕಟ್ಟಿದ ವಿಡಿಯೋವನ್ನ ತರುಣ್ ಅವರು ಇನ್ಸ್ಟಾದಲ್ಲಿ ಶೇರ್ ಮಾಡ್ಕೊಂಡಿದ್ದು, ಅದಕ್ಕೆ ಕ್ಯಾಪ್ಷನ್ ಹೀಗೆ ಕೊಟ್ಟಿದ್ದಾರೆ: ನಮ್ಮ ಮನೆ ನಮ್ಗೆ ಇಷ್ಟ ಆದ್ರೆ ಸಾಕು, ಉಳಿದವರಿಗೆ ಇಷ್ಟ ಆಗ್ಬೇಕು ಅಂತೇನಿಲ್ಲ. ನಿಮಗೆ ನಮ್ಮ ಸ್ಥಿತಿ ಅರ್ಥ ಆಗೋದಿಲ್ಲ, ಆದ್ರೆ ನೀವು ಕೆಟ್ಟದಾಗಿ ಕಾಮೆಂಟ್ ಮಾಡ್ತೀರಾ, ಮಾತಾಡ್ತೀರಾ, ನಮ್ಗೆ ಧೈರ್ಯ ಕುಂದುವ ಹಾಗೆ ಮಾಡ್ತೀರಾ. ಆದ್ರೆ ನಾವು ಶ್ರೀಮಂತರಲ್ಲ, ನಾವು ಮಧ್ಯಮ ವರ್ಗದವರು. ಒಮ್ಮೊಮ್ಮೆ ಊಟ ಇಲ್ಲ ಅಂದಾಗ ನೀರು ಕುಡಿದುಕೊಂಡು ಕೂಡ ನಾವು ಬದುಕಿದ್ವಿ. ಅಂತ ಸ್ಥಿತಿಯಿಂದ ಈವರೆಗೆ ಬಂದಿದ್ದೇವೆ ಅಂತ ಕ್ಯಾಪ್ಷನ್ ಕೊಟ್ಟಿದ್ದಾರೆ ತರುಣ್ ಅವರು. ಅದೇನೇ ಇರ್ಲಿ, ಸೋಷಿಯಲ್ ಮೀಡಿಯಾ ಇವರ ಜೀವನವನ್ನೇ ಬದಲಾಯಿಸಿದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ.